ಸೂಪರ್ ಆಗೈತೆ.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಬ್ಯಾಂಗ್ಳೂರಿಂದ shopping ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಯಿತು. ಅಂದರೆ ಬ್ಯಾಂಗ್ಳೂರಲ್ಲಿ ನಂದೇನು shopping ಅಂತ ಏನೂ ಆಗಲಿಲ್ಲ, ಯಾವುದೇ ರೀತಿ shopping ನಾನು ಮಾಡಲಿಲ್ಲ. ನಮ್ಮ ನಿಶು, ನಮ್ಮ ನೀರು, ನಮ್ಮ ರಾಜೇಶ್ವರಿ ಇವ್ರದ್ದೆಲ್ಲನೂ ಆಯಿತು. ನಂದು ಯಾವುದು ಬಟ್ಟೆಗಳನ್ನ ತೊಗೊಂಡು ಬರಲಿಲ್ಲ. ಅಟ್ಲೀಸ್ಟ್ ಹಿಂದೆ ಮುಂದೆ ಹಾಕೊಳ್ಳೋಕ್ಕೆ ಔಟ್ಫಿಟ್ ಫ್ರಮ್ ಸ್ಕ್ರ್ಯಾಚ್ ಥರ ಏನಾದರೂ ನನ್ನ ಹತ್ರ ಇರೋ ಸ್ಯಾರಿಲೇ ಏನಾದರೂ ಡಿಸೈನ್ಸ್ ಮಾಡ್ಸೋಣ, ಡ್ರೆಸ್ನ ಸ್ಟಿಚ್ ಮಾಡ್ಸೋಣ ಅಂದ್ಕೊಂಡು ಈ ಥರ ಸ್ಯಾರಿಗಳನ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಟೈಲರ್ ಹತ್ರ ಕೊಟ್ಬಿಟ್ಟು ಬರೋಣ ಅಂತ ಹೊರಡ್ತಾ ಇದ್ದೀನಿ. ಸೊ ಅದೇ ಏನು ಬಟ್ಟೆ ತೊಗೊಂಡು ಬಂದಿಲ್ಲ, ಅಟ್ಲೀಸ್ಟ್ ಇದನ್ನಾದರೂ ಕೊಟ್ಬಿಡೋಣ, ಸ್ವಲ್ಪ ಬೇಗ ಹೊಲಿಯೋಕ್ಕೆ ಆಗಲ್ಲಲ್ವ, ಟೈಮ್ ಇದ್ದಾಗಲೇ ಕೊಡಬೇಕು, ಇಲ್ಲಾಂದರೆ ಅವ್ರಿಗೂ ಅರ್ಜೆಂಟ್ ಆಗುತ್ತೆ, ಮತ್ತು ನಮ್ಮ ಟೈಮ್ಗೆ ಅವ್ರು ಕೊಡೋಕ್ಕಾಗಲ್ಲ ಸ್ಟಿಚ್ ಮಾಡಿ. ಹಾಗಾಗಿ ಬೇಗನೆ ಕೊಟ್ಬಿಡೋಣ ಅಂತ ಬಂದ ತಕ್ಷಣವೇ ಹೋಗಿ ಕೊಟ್ಬಿಡೋಣ ಅಂತ ಕೊಡ್ತಾಯಿದ್ದೀವಿ. ಈಗ ನೋಡ್ತಾ ಇರ್ಬೋದು, ಈ ಥರ ಒಂದು ಸ್ಯಾರಿಗಳನ್ನ ನಾನು ತೊಗೊಂಡಿದ್ದೀನಿ. ಇದರಲ್ಲಿ ಏನೇನೆಲ್ಲ ಸ್ಟಿಚ್ ಮಾಡಿಸ್ತೀನಿ ಅಂತ ನಾನು ಬೇಕಂದರೆ ಹೇಳಿ ಆ ಒಂದು ವೀಡಿಯೋಸ್ನ ಏನು ಸ್ಟಿಚ್ ಮಾಡಿಸಿದ್ದೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾವ್ಯಾವ ಥರ ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಸಿದ್ದೀನಿ ಅನ್ನೋದು. ಒಂದು ಗ್ರೀನ್ ಕಲರ್, ಒಂದು ಸ್ಕೈ ಬ್ಲೂ ಕಲರ್, ಒಂದು kind of blue colour, blue and gold ಅಲ್ಲ ಸಾರಿ ಪರ್ಪಲ್ ಪರ್ಪಲ್ ಥರ, ಪರ್ಪಲ್ ಆ್ಯಂಡ್ ಗೋಲ್ಡ್ ಥರ ಇದು ಬರುತ್ತೆ. ಆ ಥರ ಈ ಒಂದು ಸ್ಯಾರಿಗಳನ್ನ, ಇದು ಬಂದು ಅಮ್ಮ ಸ್ಯಾರಿ, ಸಿಕ್ಕಾಪಟ್ಟೆ ಓಲ್ಡ್ ಸ್ಯಾರಿ. ನಮ್ಮಮ್ಮ ಹಾಕೇ ಇಲ್ಲ, ಮೈ ಮೇಲೆ ಹಾಕಿಲ್ಲ, ಹಂಗೆ ಇಟ್ಟಿದ್ದಾರೆ ಈ ಸೀರೆ ಸೀರೆನ. ಹಾಗಾಗಿ ಏನಾದರೂ ಹೊಲಿಸಿ ಒಂದಿನ ಹಾಕ್ಕೊಂಡಾದರೂ ಮೈ ಮೇಲೆ ಕಳೆದು ಬಿಡೋಣ, ಸುಮ್ಮನೆ ಹಾಗೆ ಇಡೋದಕ್ಕಿಂತ ಒಂದು ಯೂಸ್ ಆಗುತ್ತಲ್ಲ ನನಗೂ ಮದುವೆಗೆ ಯಾವುದಕ್ಕಾದ್ರೂ ಒಂದು ಈ ಥರ ಒಂದು ಡ್ರೆಸ್ ಮಾಡಿಸಿದ್ರೆ ಅಂದ್ಕೊಂಡು ಈ ಒಂದು ಸ್ಯಾರಿನೂ ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ, ಏನಾದರೂ ಡಿಸೈನ್ಸ್ನ ಮಾಡ್ಸೋಣ ಅಂತ. ನಾನು ಈ ಎಲ್ಲ ಸ್ಯಾರಿಗಳನ್ನ ಕೊಡ್ತಾ ಇರೋದು ಚಂದನ್ ಟೈಲರ್ ಅಂತ ಹಿರಿಯೂರಲ್ಲೇ ಕೊಡ್ತಾ ಇರೋದು. ಸೊ ಹಿರಿಯೂರಲ್ಲೇ ಚಂದನ್ ಟೈಲರ್ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಅವರೊಂದು ಟೈಲರ್ ಹತ್ರ ಕೊಡ್ತಾ ಇದ್ದೀನಿ. ಈ ಒಂದು ಮೂರು ಸ್ಯಾರಿಗಳನ್ನು ಕೊಡ್ತಾ ಇದ್ದೀನಿ. ಅಂದರೆ ಡಿಫ್ ಡಿಫ್ರೆಂಟಾಗಿ ಎಲ್ಲನೂ ಬೇರೆ ಬೇರೆ ಥರ ಪ್ಯಾಟ್ರನಲ್ಲಿ ಸ್ಟಿಚ್ ಮಾಡೋಕ್ಕೆ ಅಂತ. ಸೊ ಅವ್ರು ಯಾವ ಥರ ಸ್ಟಿಚಿಂಗ್ ಮಾಡ್ತಾರೆ ಅನ್ನೋದು ನೋಡಬೇಕು ಅಂತ ಅಂದರೆ ನಾನು ಅದೇ ಸ್ಟಿಚ್ ಮಾಡಿಸಿರೋ ಡ್ರೆಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ ಹೆಂಗೆ ಸ್ಟಿಚಿಂಗ್ ಹೆಂಗಿರುತ್ತೆ ಅನ್ನೋದು. ಸೊ ಆದರೆ ನಾನು ಅವನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಈ ಎಲ್ಲ ಸ್ಯಾರಿಗಳಲ್ಲಿ ನಾನು ಯಾವ್ಯಾವ ಥರ ಡಿಸೈನ್ನ ಮಾಡಿಸಿ ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಸಿದ್ದೀನಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೇಕಂದರೆ ಎಷ್ಟು ಅಮೌಂಟು ತೊಗೊಂಡ್ರು ಅನ್ನೋದು ಕೂಡ ಆ ಒಂದು ವೀಡಿಯೋದಲ್ಲಿ ಬೇಕಂದರೆ ಶೇರ್ ಮಾಡ್ತೀನಿ, ಆಯಿತಾ. ನಮ್ಮ ಅತ್ತಿಗೆ ಕೂಡ ಜಾಯಿನ್ ಆಗೋರಿದ್ದರು. ಏನಕ್ಕಂದರೆ ಅವ್ರಿಗೂ ಕಾಲುಂಗ್ರ ಮತ್ತು ತಾಳಿ ಎಲ್ಲನೂ ತೊಗೊಳ್ಬೇಕಿತ್ತಲ್ವ, ತಾಳಿ ಆರ್ಡರ್ ಕೊಡಬೇಕಿತ್ತು, ಕಾಲುಂಗ್ರ ಸೈಜೆಲ್ಲ ನೋಡಿ ತೊಗೊಳ್ಬೇಕಿತ್ತು. ಹಾಗಾಗಿ ಅವರು ಕೂಡ ಬಂದಿದ್ದರು, ಅವರು ಕೂಡ ಸೆಲೆಕ್ಟ್ ಮಾಡ್ತಾಯಿದ್ರು. ನಾವೆಲ್ಲ ಟೈಲರಿಗೆ ಕೊಟ್ಟು ಬಂದು ಕಾಲುಂಗ್ರ ಮತ್ತು ತಾಳಿ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಈಗ ಫೈನಲ್ ಆಗಿ ಸ್ಯಾರಿ ನೋಡಬೇಕು ಅಂತ ಬಂದಿದ್ದೀವಿ. ಬ್ಯಾಂಗ್ಳೂರಲ್ಲಂತೂ ನಮ್ಮಮ್ಮಂಗೆ ಸ್ಯಾರಿ ತರೋಕ್ಕಾಗಲಿಲ್ಲ, ಹಾಗಾಗಿ ನಮ್ಮಮ್ಮಂಗೆ ಮತ್ತು ಅವರಮ್ಮಂಗೆ ಹಾಗಾಗಿ ಇಲ್ಲಿ ನೋಡೋಣ ಅಂದ್ಕೊಂಡು ಹಿರಿಯೂರಲ್ಲಿ ಯಾವುದಾದ್ರೂ ಶಾಪಲ್ಲಿ ಚೆನ್ನಾಗಿದ್ದರೆ ತೊಗೊಳ್ಳೋಣ ಅಂತ ಬಂದ್ವಿ. ನೋಡ್ತಾ ಇದ್ದೀವಿ, ಯಾಕೋ ನಮಗೆ ಅಂತ ಅಂದರೆ ನಮ್ಮ ನಮ್ಮ ರೇಂಜಲ್ಲಿ ಸಿಗ್ತಾ ಇಲ್ಲ, ಜೊತೆಗೆ ಕಲೆಕ್ಷನ್ಸು ಇಲ್ಲ.
ವಿಡಿಯೋದಾಗ ಕರೆಕ್ಟಾಗಿ ಕಲರ್ ಕಾಣಿಸುತ್ತ?
ಇಲ್ಲಿ ರೇಷ್ಮೆ ಸ್ಯಾರಿಗಳು ಅಷ್ಟಕ್ಕಷ್ಟೇ ಎಲ್ಲ ಅಂಗಡಿಲೂ ಕಡಿಮೆ ತರಿಸ್ತಾರೆ, ಕ ಪೀಸ್ಗಳೆಲ್ಲನೂ ಆಪ್ಷನ್ಸ್ ಎಲ್ಲ ಕಡಿಮೆ ಇರುತ್ತೆ, ಪ್ಲಸ್ ಇರೋದೇ ಕಡಿಮೆ ಇರುತ್ತೆ ಆ ರೇಷ್ಮೆ ಸ್ಯಾರಿಗಳು.
ಕರೆಕ್ಟ್ ಪರ್ಫೆಕ್ಟ್ ಆಗೈತೆ. ಇರು.
ನಾವು ರೇಷ್ಮೆ ಸ್ಯಾರಿಗಳನ್ನ ನೋಡ್ತಾ ಇದ್ವಿ. ಹಾಗಾಗಿ ಇಲ್ಲಿ ಯಾವುದು ಮ್ಯಾಚ್ ಆಗಲಿಲ್ಲ. ಇರೋದನ್ನೇ ನಾ ಕೆಲವೊಂದು ಅಂಗಡೀಲಿ ನೋಡಿದ್ವಿ ನಾವು, ಆದರೂ ಕೂಡ ಇಲ್ಲೇ ತೊಗೊಂಡ್ಬಿಡೋಣ, ಮತ್ತೆ ಓಡಾಡೋದು ಕಷ್ಟ ಆಗತ್ತೆ ಅಂತ. ಬಟ್ ನಮ್ಮಮ್ಮಂಗೆ ಇನ್ನೂ ಟೈಮ್ ಕೂಡ ಬಂದಿಲ್ಲ ಅನಿಸುತ್ತೆ, ನಮ್ಮಮ್ಮಂಗೂ ನನಗೂ ಇಬ್ರಿಗೂ. ಸೊ ಹಾಗಾಗಿ ನಮ್ಮಮ್ಮಂಗೆ ಯಾವುದೇ ರೀತಿ ಸ್ಯಾರಿ ಸಿಗಲಿಲ್ಲ.
ಬಿಡೆ ಕಾಣಿಸು.
ಇಲ್ಲಿ ನೋಡ್ತಾ ಇದ್ವಿ ಅವರಮ್ಮಂಗೆ ಮತ್ತು ನಮ್ಮಮ್ಮಂಗೆ ನೋಡೋಣ, ಬೇಗ ಆದರೆ ಬೇಗ ಸ್ಟಿಚಿಂಗ್ ಕೊಡ್ಬೋದಲ್ವಾ, ಎಲ್ರದ್ದು ಒಟ್ಟಿಗೆ ಸ್ಟಿಚಿಂಗ್ ಕೊಡ್ತೀವಿ ಅಂದರೆ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ.
ಉಲ್ಟಾ. ಏ, ಅದೇನು ಕಾಣಿಸ್ತೈತೆ ಅಲ್ಲಿ?
ಬೇಗ ಹತ್ತಿರ ಬಂದುಬಿಟ್ಟಿದೆ ಟೈಮು, ಅವ್ರಿಗೂ ಇನ್ನೂ ಬೇರೆ ಮದುವೆಗಳ ಬಟ್ಟೆ ಎಲ್ಲ ಇರುತ್ತೆ, ಸ್ಟಿಚ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಮುಂದಕ್ಕೆ ಹಾಕಿ ಒಂಚೂರು. ಸೀರೆ ಕಲರ್ ಕಾಣಿಸ್ಬೇಕು, ಅದನ್ನ ಕಂಡ್ರೆ ಏನು ಬರುತ್ತೆ
ಸ್ವಲ್ಪ ಬೇಗ ಬೇಗ ಕೊಟ್ಟರೆ ಒಬ್ಬೊಬ್ರದ್ದೇ ಸ್ಟಿಚ್ ಮಾಡೋಕ್ಕೆ ಈಸಿ ಆಗುತ್ತೆ, ಅವರು ಕೂಡ ಮಾಡ್ತಾರೆ.
ಅದು?
ಕೆಲವೊಂದು ಸರಿ ಬ್ಯುಸಿ ಇರುವಾಗ ಟೈಲರ್ಗಳು ಕೂಡ ಸಿಗೋದಿಲ್ಲ, ಆಗೋದೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆ ಥರ ಮಾಡಿದ್ರೆ ಏನು ಮಾಡಬೇಕಾಗತ್ತೆ, ಸ್ವಲ್ಪ ಲೈಟಾಗಿ ಡಿಸೈನ್ ಮಾಡಿಸಿ ಹೊಲ್ಸೋಣ, ಅಮ್ಮನ ಬ್ಲೌಸ್ಗೂ ಮದುವೆ ಅಲ್ವಾ ಅಂದ್ಕೊಂಡು ಯೋಚನೆ ಮಾಡಿಕೊಂಡು ಸ್ಯಾರಿಗಳನ್ನ ನೋಡಿದ್ವಿ. ಅಂತೂ ಇಂತೂ ಸ್ಯಾರಿಗಳಂತೂ ಯಾವುದೂ ಫಿಕ್ಸ್ ಆಗಲಿಲ್ಲ ನಮ್ಮ ಅಮ್ಮಂಗೆ. ಸೊ ಓಕೆ ಫೈನ್, ಬೇರೆ ಎಲ್ಲಾದರೂ ಹೋದಾಗ ತರೋಣ ಅಂದ್ಕೊಂಡು ವಾಪಸ್ ಬಂದ್ವಿ. ವಾಪಸ್ ಬಂದು ಮನೆಗೆ ನೋಡಿ ಮದುವೆ ಕೆಲಸಗಳೆಲ್ಲನೂ ತಯಾರಿಗಳೆಲ್ಲ ನಡೀತಾ ಇದೆ. ವೆಡ್ಡಿಂಗ್ ಕಾರ್ಡೆಲ್ಲ ಬಂದಿತ್ತು, ವೆಡ್ಡಿಂಗ್ ಕಾರ್ಡ್ಗೆಲ್ಲನೂ ಅರಿಶಿನ ಕುಂಕುಮ ಹಾಕಿ ಅಕ್ಷತೆ ಹಾಕಿ ಎಲ್ಲನೂ ಪ್ಯಾಕ್ ಮಾಡಿ, ಗಣೇಶ ಹೈಡಲ್ ಇರುತ್ತಲ್ವ ಅದನ್ನು ಏನು ಅಂಟಿಸ್ಬೇಕಿತ್ತು, ಸ್ಟಿಕ್ ಮಾಡಬೇಕಿತ್ತು. ಹಾಗಾಗಿ ಆ ಒಂದು ಕೆಲಸಗಳನ್ನ ಮಾಡ್ತಾಯಿದ್ವಿ. ಮದುವೆ ಕೆಲಸ ಮನೆ ಕೆಲಸ ಅಂದರೆ ಎಷ್ಟು ಜನ ಇದ್ದರೂ ಸಾಕಾಗಲ್ಲ. ಮನೆಯಲ್ಲಿ ಇರೋ ಪ್ರತಿಯೊಬ್ಬರೂ ಮುಟ್ಟಿದ್ರೂ ಕೆಲಸ ಮುಗಿಯಲ್ಲ. ಪ್ರತಿಯೊಬ್ಬರು ಮಾಡೋವಷ್ಟು, ತುಂಬ ಜನ ಮಾಡೋವಷ್ಟು ಕೆಲಸಗಳಿರುತ್ತೆ, ಚಿಕ್ಕ ಪುಟ್ಟದು ಎಲ್ಲನೂ ಎಲ್ಲರೂ ಸೇರಿ ಮಾಡುವಂಥ ಕೆಲಸ ಈ ಒಂದು ಮದುವೆ ಕೆಲಸಗಳು ಅಷ್ಟಿಷ್ಟಿರಲ್ಲ. ಹಾಗಾಗಿ ಇದನ್ನೆಲ್ಲ ಕುತ್ಕೊಂಡು ಒಬ್ಬರಿಗೆ ಇಬ್ಬರಿಗೆ ಮಾಡೋಂಥ ಕೆಲಸ ಅಲ್ಲ, ಇರೋರೆಲ್ಲ ಕುತ್ಕೊಂಡು ಮಾಡಬೇಕು. ಮಾಡಿದ್ರೆ ಸ್ವಲ್ಪ ಬೇಗನಾದರೂ ಕೆಲಸಗಳು ಮುಗಿಯುತ್ತೆ ಅಂದ್ಕೊಂಡು ಎಲ್ಲರೂ ಕುತ್ಕೊಂಡು ಮಾಡ್ತಾಯಿದ್ವಿ. ಒಬ್ಬರು ಪ್ಯಾಕ್ ಮಾಡೋದು, ಒಬ್ಬರು ಕುಂಕುಮ ಅರಶಿನ ಹಾಕೋದು. ಫಸ್ಟೆಲ್ಲನೂ ಪ್ಯಾಕ್ ಮಾಡಿ ಇಟ್ಬಿಡೋಣ, ಆಮೇಲೆ ಅರಶಿನ ಕುಂಕುಮ ಇಡೋಣ ಅಂದ್ಕೊಂಡು ಎಲ್ಲ ಅಕ್ಷತೆ ಕಾಳು ಹಾಕಿ ಮತ್ತು ಪ್ಯಾಕ್ ಮಾಡಿ ಹೈಡಲ್ನ ಸ್ಟಿಕ್ ಮಾಡಿ ಎಲ್ಲನೂ ಮಾಡ್ತಾಯಿದ್ವಿ. ಒಬ್ಬೊಬ್ಬರು ಒಂದೊಂದು ಮಾಡ್ತಾಯಿದ್ರು. ಸೊ ಇದನ್ನೇ ಕೆಲಸನೇ ನಡೀತಾ ಇದೆ. ಪಾಪ ಅಣ್ಣಂಗೆ ಹುಷಾರಿಲ್ದಿರೋ ಕಾರಣ ಅವನು ಕೂಡ ಅಲ್ಲಿ ರೆಸ್ಟ್ ಮಾಡ್ತಾಯಿದ್ದ. ನಾವೆಲ್ಲರೂ ಕುತ್ಕೊಂಡು ಆರಾಮಾಗಿ ನಾವೆಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ವಿ. ಸೊ ಅಲ್ಲಿಂದ ನೈಟೆಲ್ಲ ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಬೆಳಗ್ಗೆ ಬೇಗ ಎದ್ದು ಬೆಳಗ್ಗೆ ಒಂದು ಕಡೆ ಎಲ್ಲಾದ್ರೂ ಶಾಪಿಂಗ್ ಹೋಗಬೇಕಿತ್ತು. ಮತ್ತೆ ಹಿರಿಯೂರಿಗೆ ಹಿರಿಯೂರು ಕಡೆ ಬಂದಿದ್ದೀವಿ. ಅಂದರೆ ಯಾರಿಗಾದ್ರೂ ಕೊಡೋರಿಗೆ ಇಲ್ಲೇ ಏನಾದರೂ ಸಿಗುತ್ತಾ ನೋಡೋಣ ಅಂತ ಹಿರಿಯೂರಿಗೆ ಬಂದ್ವಿ. ಹಾಗೆ ಜೊತೆಗೆ ಅಮ್ಮಂಗೆ ಏನಾದರೂ ಹಿಂದೆ ಮುಂದೆ ಉಟ್ಕೊಳ್ಳೋಕ್ಕೆ ಸ್ಯಾರಿಗಳನ್ನ ತೊಗೊಂಡು ಬಿಡೋಣ ಅಂದ್ಕೊಂಡು ಬಂದ್ವಿ. ಸೊ ಹಾಗಾಗಿ ಇಲ್ಲಿ ಬಂದು ಸ್ಯಾರಿಲಿ ಸ್ಯಾರಿಗಳನ್ನ ನೋಡ್ತಾ ಇದ್ದೀವಿ. ಸ್ಯಾರಿಗಳನ್ನ ನೋಡಿಕೊಂಡು ಹೋಗೋಣ, ತೊಗೊಂಡು ಹೋಗೋಣ ಅಂದ್ಕೊಂಡೇ ಬಂದಿದ್ದು ಅಮ್ಮಂಗೆ. ಮತ್ತು ಅದೇ ಎಲ್ಲೂ ಸೆಟ್ ಆಗಲಿಲ್ಲ ಅಂದರೆ ಇನ್ನೇನು ಮಾಡೋದು, ಸ್ಟಿಚಿಂಗ್ ಮಾಡಿಸ್ಬೇಕಲ್ವ ಅಂದ್ಕೊಂಡು ನಮಗೆ ಹೇಗೋ ಮಾಡಿಬಿಡ್ತೀವಿ, ಮಾಡಿಸ್ಬಿಡ್ತೀವಿ, ಇಲ್ಲಲ್ಲ ಅಂದರೆ ಇನ್ನೊಂದು ಕಡೆ ಮಾಡಿಸ್ಬಿಡ್ತೀವಿ, ಅಮ್ಮಂದಾದರೂ ಮಾಡ್ಸೋಣ ಅಂದ್ಕೊಂಡು.
ಬೇಗ ಹೋಗಿ ನೋಡೋಣ ಅಂದ್ಕೊಂಡು ಹಿಂದೆ ಮುಂದೆ ಉಟ್ಕೊಳ್ಳೋಕ್ಕಾದ್ರೂ ಏನಾದರೂ ಪೂಜೆಗೆ ಅದಕ್ಕೆ ಇದಕ್ಕೆ ಎಲ್ಲ ಬೇಕಲ್ವ, ಸೊ ಹಾಗಾಗಿ ಆ ಥರ ಸ್ಯಾರಿಗಳನ್ನ ನೋಡೋಣ. ಜೊತೆಗೆ ಕೊಡೋರ್ಗೊಂದಷ್ಟು ಸ್ಯಾರಿಗಳು ಬೇಕಿತ್ತು, ಅದನ್ನಾದರೂ ನೋಡೋಣ ಅಂದ್ಕೊಂಡು ನೋಡ್ತಾ ಇದ್ದೀವಿ. ಫೈನಲಾಗಿ ಬಂದು ಇಲ್ಲಿ ಕೂಡ ಒಂದಷ್ಟು ಕೊಡೋರಿಗೆ ಸ್ಯಾರಿಗಳನ್ನ ತೊಗೊಂಡ್ವಿ. ಜೊತೆಗೆ ಅಮ್ಮಂಗೂ ಕೂಡ ಒಂದೆರಡು ಸಿಂಪಲ್ ಸ್ಯಾರಿಗಳನ್ನ ತೊಗೊಂಡ್ವಿ. ಅಂದರೆ ಮದುವೆ ಸ್ಯಾರಿಗಳಿಗೆ, ಮದುವೆಗೆ ಅಂತ ಅಲ್ಲ, ಮದುವೆ ಮುಹೂರ್ತಕ್ಕೆ, ರಿಸೆಪ್ಷನ್ಗೆ ಆ ಥರ ಉಡುವಂಥ ಸ್ಯಾರಿಗಳೆಲ್ಲ ಸುಮ್ಮನೆ ಸ್ಯಾರಿಗಳು ಯಾವುದಾದ್ರೂ ಫ ಪೂಜೆಗೆ ಆ ಥರ ಉಟ್ಕೊಳ್ಳೋ ಅಂಥ ಸ್ಯಾರಿಗಳನ್ನ ತೊಗೊಂಡ್ವಿ ಇಲ್ಲಿ ಈ ಒಂದು ಶಾಪಲ್ಲಿ ಹಿರಿಯೂರಲ್ಲಿ ಚೆನ್ನಾಗಿರುತ್ತೆ. ಬಟ್ ಏನಂದರೆ ನಾವು ಹುಡ್ಕೋಂಥ ರೇಷ್ಮೆ ಸ್ಯಾರಿಗಳೆಲ್ಲನೂ ಇಲ್ಲಿ ಸಿಗಲಿಲ್ಲ, ಸಿಗಲ್ಲ, ಕಲೆಕ್ಷನ್ಸ್ ಕಡಿಮೆ ಅಂತೆ ಇಲ್ಲಿ ಇಟ್ಟಿರೋದು. ನಾವು ಕೇಳಿದ್ವಿ ಏನಕ್ಕೆ ತರಿಸಲ್ವಾ ಅಂತ, ಇಲ್ಲಿ ಕಡಿಮೆ ಅಂತೆ ಓಡೋದು, ಹಾಗಾಗಿ ಇಲ್ಲಿ ಸ್ವಲ್ಪ ಅದೆಲ್ಲ ಕಡಿಮೆ ಇರುತ್ತೆ. ಸೊ ಫೈನಲಾಗಿ ಅಲ್ಲಿಂದ ಸ್ಯಾರಿಗಳನ್ನ ನೋಡ್ತಾ ಇದ್ನಲ್ವ, ಇನ್ನೇನಕ್ಕೆ ಒಂದು ಸರಿ ಅಟ್ಲೀಸ್ಟ್ ನಾನು ನನ್ನ ಬಟ್ಟೆಗಳನ್ನ ನೋಡಿಬಿಡೋಣ, ಇಲ್ಲಿ ಒಂದು ಸರಿ ತೆಗ್ಸೋಣ. ಅಂದರೆ ನಾನು ಬ್ಯಾಂಗ್ಳೂರ್ಗೆ ಹೋಗೋ ಪ್ಲ್ಯಾನೇ ಇರೋದು, ಬಟ್ ಆದರೂ ಇಲ್ಲಿ ಒಂದು ಸರಿ ತೆಗ್ಸೋಣ ಅನ್ನೋ ಒಂದು ಮನಸ್ಸಲ್ಲಿ ಸೈಡಲ್ಲಿ ಹೋಗಿ ಅಮ್ಮರು ಸ್ಯಾರಿ ನೋಡ್ತಾಯಿದ್ರೆ ನಾನು ಡ್ರೆಸ್ಗಳನ್ನ ತೆಗೆಸಿ ನೋಡ್ತಾ ಇದ್ದೆ, ನೋಡೋಣ ಸೆಲೆಕ್ಟ್ ಆದರೆ ತೊಗೊಳ್ಳೋಣ ಅಂತ. ಇಷ್ಟಷ್ಟು ನನಗೆ ಇಷ್ಟ ಆಗುವಂಥ ಡ್ರೆಸ್ಗಳನ್ನೆಲ್ಲ ಟ್ರಯಲ್ ಮಾಡಿದೆ. ಅಂತೂ ಇಂತೂ ಫೈನಲ್ ಆಗಿ ಇಲ್ಲೇ ನನ್ನ ಔಟ್ಫಿಟ್ನ ಫೈನಲ್ ಮಾಡಿಕೊಂಡೆ ರಿಸೆಪ್ಷನ್ದು. ನನ್ನ ರಿಸೆಪ್ಷನ್ ಔಟ್ಫಿಟ್ಟು ಅಂದರೆ shopping ಅಂತ ನಾನು ಟೈಮೇ ಕೊಡಲಿಲ್ಲ. ಇಷ್ಟು ಇರೋ ಗ್ಯಾಪಲ್ಲೇ ನಾನು ಒಂದು ಡ್ರೆಸ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟೆ. ಅದರಲ್ಲೂ ಎಕ್ಸ್ಪೆಷಲಿ ನಮ್ಮಣ್ಣ ಇದೇ ಇರಲಿ, ಚೆನ್ನಾಗಿ ಕಾಣಿಸ್ತಾ ಇದೆ ಇವೆಲ್ಲನೂ ಡ್ರೆಸ್ಗಳು, ನೋಡು ತಗೋ ಅಂತ ಹೇಳ್ದ. ಹಾಗಾಗಿ ಫೈನಲಾಗಿ ನಾನು ಬಿಲ್ ಮಾಡಿಸಿ ಹೊರ್ಗಡೆ ಕವರ್ ತೊಗೊಂಡು ಬರೋ ತನಕ ನನಗೆ ನಂಬಿಕೆ ಇಲ್ಲ ನಾನು ಇಲ್ಲಿ ತೊಗೊಳ್ತೀನಿ ಅನ್ನೋದು.
This is good according to me.
ನನಗೆ ಇನ್ನೂ ಏನಾದರೂ ನೋಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿದ್ದೆ, ಹಾಗಾಗಿ ಈ ಥರ ಮಾಡ್ತಾಯಿದ್ದೆ. ಸೊ ಫೈನಲಾಗಿ ಇಲ್ಲೇ ನನ್ನ Reception OutFit ಕೂಡ ತೊಗೊಂಡೆ. ಇಷ್ಟು ಈಸಿಯಾಗಿ ನನ್ನ shopping ಆಗೋಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ, ನಾನು ಅಂದ್ಕೊಂಡಿಲ್ಲ. ಅಷ್ಟು ಈಸಿಯಾಗಿ ನನ್ನ shopping ಎಲ್ಲ ಮುಗಿಸ್ಕೊಂಡೆ ಅಂತಲೇ ಹೇಳ್ಬೋದು. ಇಷ್ಟು ಈಸಿ ಅಂದರೆ ಹೋಗಿ ನನಗೆ ಅಂತ ಹೋಗಿಲ್ಲ, ಸ್ಯಾರಿ ಅಂತ ಹೋಗಿ ನೋಡಿ ನನ್ನ ಡ್ರೆಸ್ನ ಸುಮ್ಮನೆ ಗ್ಯಾಪಲ್ಲಿ ನೋಡೋಣ ಜಸ್ಟ್ ಅಂತ ಹೋಗಿ ನನ್ನ ಸ್ಯಾರಿನ ಡ್ರೆಸ್ನ ತೊಗೊಂಡ್ಬಿಟ್ಟೆ.
ಅಯ್ಯೋ ತನಿಯೇ ಬಿಡ.
ಸೊ ಈ ಥರ ನನ್ನ ಡ್ರೆಸ್ಸು ಕೂಡ ಸೆಲೆಕ್ಟ್ ಆಯಿತು. So thank you for watching this video. Love you all. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ, ಅಲ್ಲಿವರೆಗೂ ಸ್ಟೇ ಟ್ಯೂನ್.